ನಮಸ್ಕಾರ ಸ್ನೇಹಿತರೆ, ನನಗೆ ಇವತ್ತು ಯಾಕೋ ಒಂದು ದುಗುಡ ದುಮ್ಮಾನದಿಂದ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ನಿಜಕ್ಕೂ ಮನಸ್ಸಿಗೆ ಕಸಿವಿಸಿ ಅನಿಸ್ತಾ ಇದೆ ಹಾಗೂ ದುಃಖ ಉಮ್ಮಳಿಸಿ ಬರ್ತಾ ಇದೆ. ಹೀಗಾಗಬೇಕಾದ್ರೆ ನಮ್ಮ ನಡುವೆ ಇರತಕ್ಕಂಥ ಕೆಲವೊಬ್ಬ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ಮೇಲೆ ಮಾಡ್ತಿರ್ತಕ್ಕಂಥ ದಬ್ಬಾಳಿಕೆ ಹಾಗೂ ಅವರ ಒಂದು ವಿಚಿತ್ರ ಮನಸ್ಸುಗಳನ್ನು ಅನಾವರಣ ಮಾಡಲಿಕ್ಕೆ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಅದು ಕೂಡ ರೈತರು ರೈತರು ಅಂತಂದರೆ ಅನ್ನದಾತರು. ನಾವು ಅವರು ಬೆಳೆದಿದ್ದರೆ ನಾವು ಮಣ್ಣು ತಿನ್ನಬೇಕಾಕೈತಿ, ಅದನ್ನು ನಾವು ನೆನಪಿನಾಗ ಇಟ್ಕೋಬೇಕು. ಯಾಕಂದರೆ ಇವತ್ತಿನ ರೈತ ಯಾವುದೇ ಕಾರಣಕ್ಕೂ ಕೂಡ ತನ್ನ ಒಂದು ಯಾವುದೇ ಒಂದು ವಿಚಾರಗಳನ್ನು ಕೂಡ ನಮ್ಮ ಮುಂದೆ ಪ್ರಸ್ತಾಪ ಮಾಡೋದಿಲ್ಲ. ಕಷ್ಟ ಇರಲಿ, ಸುಖ ಇರಲಿ, ದುಃಖ ಇರಲಿ, ಏನೇನೋ ಮನೋವೇದನೆಗಳು ಇದ್ದರೂ ಕೂಡ ತನ್ನ ದುಡಿಮೆ ಆಯಿತು, ತನ್ನ ಭೂಮಿಯಲ್ಲಿ ತನ್ನ ಭೂಮಿಯಲ್ಲಿ ತನ್ನ ತನ್ನ ಬಾಳನ್ನು ಕಟ್ಟಿಕೊಂಡು ನಮ್ಮೆಲ್ಲರಿಗೂ ಅನ್ನ ಹಾಕ್ತಿರ್ತಕ್ಕಂಥ ಒಬ್ಬ ಮಹಾಪುರುಷ. ಅಂಥ ಮಹಾಪುರುಷನಿಗೆ ನಾವು ಏನು ಮಾಡ್ತಾ ಇದ್ದೇವೆ ಅನ್ನೋದನ್ನು ಕೂಡ ಅರಿತುಕೊಳ್ಳದೆ ಇರತಕ್ಕಂಥ ಈಗಿನ ಪರಿಸ್ಥಿತಿಯಲ್ಲಿ ಏನು ಅನ್ಬೇಕು, ಯಾವ ರೀತಿ ಅವರಿಗೆ ನಾವು ಶೋಷಣೆ ಮಾಡ್ತಿದ್ದಾರಲ್ಲ, ಅವರಿಗೆ ನಾವು ಏನು ಅನ್ಬೇಕು ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ರೈತರಂತಂದರೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವೇ, ಅಥವಾ ನಿಮ್ಮ ಮನಸ್ಸಿಗೆ ಮನಸ್ಸಿನಲ್ಲಿ ಅವರು ಇಲ್ಲವೇ ಎನ್ನುವಂಥ ಭಾವನೆಗಳು ಕೂಡ ನನ್ನಲ್ಲಿ ಹುಟ್ಕೊಳ್ತಾ ಇವೆ. ಹೀಗಿರುವಾಗ ನಿಮಗೆ ಎಷ್ಟೊಂದು ಸವಲತ್ತುಗಳನ್ನು ಹಾಗೂ ಅವರ ಕಷ್ಟ ಕಾರ್ಪಣ್ಯ ಹಾಗೂ ಮಳೆ, ಬಿಸಿಲು, ಗಾಳಿ, ಹಗಲು ರಾತ್ರಿ ಎನ್ನದೇ ಜಮೀನಿನಲ್ಲಿ ದುಡಿದು ಕಬ್ಬನ್ನು ಬೆಳೆದು ನಿಮ್ಮ ಸಕ್ಕರೆ ಕಾರ್ಖಾನೆಗಳಿಗೆ ಕಳಿಸ್ತಾರಲ್ಲ, ಆ ಕಬ್ಬಿನ ಒಂದು ಬೆಂಬಲ ಬೆಲೆಯನ್ನು ಕೇಳ್ತಾ ಇದ್ದಾರೆ. ಅವರೇನು ನಿಮ್ಮ ಕಡೆಯಿಂದ ಹತ್ತು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ ಒಂದು ಟನ್ನಿಗೆ ಅಂತ ಕೇಳ್ತಾ ಇಲ್ಲ. ಕೇವಲ ಮೂರು ಸಾವಿರದ ಐದು ನೂರು ರೂಪಾಯಿಗಳನ್ನು ಮಾತ್ರ ಒಂದು ಟನ್ನಿಗೆ ಕೇಳ್ತಾ ಇದ್ದಾರೆ. ಇದನ್ನು ಕೇಳೋದು ಕೂಡ ಅಪರಾಧವೇ ಅನ್ನುವಂಥ ಭಾವನೆಗಳು ಕೂಡ ಮನಸ್ಸಿನಲ್ಲಿ ಸುಳಿದಾಡ್ತಾ ಇವೆ. ಹೀಗಿರುವಾಗ ರೈತ ಎಷ್ಟೊಂದು ಕಷ್ಟಪಡ್ತಾನೆ. ಈ ವರ್ಷ ಅವನು ಈ ರೀ ಸಾಲ ಸೋಲ ಮಾಡಿ ಹೆಂಡರ ಮಕ್ಕಳಲ್ಲಿ ಮೈಮೇಲೆ ಇರ್ತಕ್ಕಂಥ ಬಂಗಾರವನ್ನು ಒಡ ಅಡವಿಟ್ಟು ಅವನು ಬೀಜ, ಗೊಬ್ಬರ, ಆಳು ಕಾಳು ಕಡಿ ಎಲ್ಲದಕ್ಕೂ ಖರ್ಚು ಮಾಡಿ ನಿಮಗೆ ಕಬ್ಬನ್ನು ಬೆಳೆದು ನಿಮ್ಮ ಸಕ್ಕರೆ ಫ್ಯಾಕ್ಟ್ರಿಗಳಿಗೆ ಕಳಿಸಿದಾಗ ಅದರಲ್ಲಿಯೂ ಕೂಡ ನೀವು ಅವರಿಗೆ ಕೊಡಬೇಕಾದಂಥ ಬಿಲ್ಲನ್ನು ಅದು ಮೂರು ಸಾವಿರದ ಐದು ನೂರು ರೂಪಾಯಿ ಕೇಳ್ತಾರೆ. ಪಾಪ ಅವರೇನು ನಿಮ್ಮ ಕಡೆಯಿಂದ ನಾಲ್ಕು ಸಾವಿರ ಕೇಳೋದಿಲ್ಲ, ಐದು ಸಾವಿರ ಕೇಳೋದಿಲ್ಲ. ಹಾಗಿದ್ದಾಗ ಈ ಒಂದು ಕನಿಷ್ಠ ಬೆಲೆ ಇದು ಇದು ನಿಜಕ್ಕೂ ಕೂಡ ಬೇರೆ ರಾಜ್ಯಗಳ ಒಂದು ಬೆಲೆಯನ್ನು ನೋಡಿದಾಗ ಇದು ಕನಿಷ್ಠ ಬೆಲೆ. ಈ ಬೆಲೆಯನ್ನು ಕ ಕೊಡದೇ ಇರತಕ್ಕಂಥ ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ನಿಮಗೆ ಯಾವ ರೀತಿ ನಾವು ಏನು ಅನ್ನಬೇಕು ಅನ್ನೋದನ್ನೇ ಅರ್ಥ ಆಗ್ತಾ ಇಲ್ಲ. ಹೀಗಿರುವಾಗ ನಿಮ್ಮ ಒಂದು ಸಕ್ಕರೆ ಕಾರ್ಖಾನೆಯ ಕಾರ್ಖಾನೆಗಳಲ್ಲಿ ಉತ್ಪನ್ನ ಆಗ್ತಿರ್ತಕ್ಕಂಥ ತ್ಯಾಜ್ಯ ಆಗ್ತಿರ್ತಕ್ಕಂಥದ್ದಕ್ಕೂ ಕೂಡ ನೀವು ಸಾಕಷ್ಟು ಹಣವನ್ನು ಸಂಪಾದನೆ ಮಾಡ್ತಾ ಇದ್ದೀರಿ. ಹಾಗೂ ಈ ಸಕ್ಕರೆ ಸಕ್ಕರೆ ಉದ್ಯಮದಿಂದಲೇ ನೀವು ಶ್ರೀಮಂತರಾಗಿದ್ದೀರಿ ಹಾಗೂ ನಿಮ್ಮ ಒಂದು ಬಲಾಢ್ಯ ರಾಜಕೀಯ ಶಕ್ತಿಗಳನ್ನು ಕೂಡ ನೀವು ಬೆಳೆಸಿಕೊಂಡಿದ್ದೀರಿ. ಆ ಒಂದು ಬೆಳವಣಿಗೆಗೆ ಮುಖ್ಯವಾಗಿ ಕಾರಣ ಯಾರು ಅಂತಂದರೆ ಅದು ರೈತ. ರೈತನಿಗೆ ಸಿಗಬೇಕಾದಂಥ ಬೆಲೆಯನ್ನು ನೀವು ನೀಡದೇ ಇದ್ದರೆ ನಿಮ್ಮ ಎಷ್ಟು ಸಕ್ಕರೆ ಕಾರ್ಖಾನೆಗಳು ಇದ್ದರೂ ಏನು ಫಲ, ಅಥವಾ ನೀವು ಎಷ್ಟೆಂತ ಎಷ್ಟೊಂದು ಶ್ರೀಮಂತರಾಗಿದ್ದರೇನು ಫಲ, ಜೊತೆಗೆ ನೀವು ಎಂಥ ಅಧಿಕಾರ ಅಂತಸ್ತುಗಳನ್ನು ಪಡೆದಿದ್ದರೂ ಕೂಡ ಏನು ಫಲ ಅನ್ನುವಂಥ ಭಾವನೆಗಳು ಕೂಡ ಮನ ಮನಸ್ಸಿನಲ್ಲಿ ಮೂಡುವುದು ಸ್ವಾಭಾವಿಕ. ಹೀಗಿರುವಾಗ ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ತೆರಡರಲ್ಲಿ ನಡೆದಿರ್ತಕ್ಕಂಥ ಅದು ಅಖಂಡ ಕಾ ಧಾರವಾಡ ಜಿಲ್ಲೆಯಲ್ಲಿ ನರಗುಂದ ನವಲಗುಂದಗಳ ಬಂಡಾಯವನ್ನು ನೀವು ನೋಡಿರಬೇಕು. ಆವಾಗಿನ ಸರ್ಕಾರ ಗುಂಡೂರಾಯರ ಸರ್ಕಾರ ಇತ್ತು. ಗುಂಡೂರಾಯರ ಸರ್ಕಾರ ರೈತರ ಮೇಲೆ ಗುಂಡನ್ನು ಹಾರಿಸಿ ರೈತರನ್ನು ಕೊಲೆ ಮಾಡಲಾಗಿತ್ತು. ಆ ಒಂದು ಸರ್ಕಾರಕ್ಕೆ ರೈತರ ಶಾಪದ ಹಿಡಿ ಶಾಪದ ಫಲವಾಗಿ ಅಧಿಕಾರವನ್ನು ಕನಿಷ್ಠ ಅವಧಿಯವರೆಗೂ ಕೂಡ ಕಳ್ಕೊಳ್ಳುವಂಥ ಪರಿಸ್ಥಿತಿ ಅವರಿಗೆ ಬಂದದ್ದನ್ನು ಕೂಡ ನಿಮ್ಮ ನೆನಪಿನಾಳದಲ್ಲಿ ಇರಬೇಕು ಇರಬಹುದು ಅಂತ ನಾನು ಭಾವಿಸ್ತೀನಿ. ಹಾಗೆ ಆಗಬಾರ್ದು. ಯಾಕಂದರೆ ನೀವು ಯಾರೇ ಎಂಥ ಒಂದು ಉನ್ನತ ಮಟ್ಟದಲ್ಲಿ ಇದ್ದರೂ ಕೂಡ, ಎಂಥ ಒಂದು ಶ್ರೀಮಂತಿಕೆಯಲ್ಲಿ ಇದ್ದರೂ ಕೂಡ ಬಡ ರೈತನ ಹೊಟ್ಟೆಗೆ ಹೊಡಿಬೇಡ್ರಿ. ನಿಜಕ್ಕೂ ಕೂಡ ಆ ಹೊಟ್ಟೆ ತಡ್ಕೊಳ್ಳುವಂಥ ಶಕ್ತಿ ಕಳೆದುಕೊಂಡಿದೆ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಆದರೂ ಕೂಡ ರೈತನ ಹಿತರಕ್ಷಣೆ ಮಾಡುವ ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ಹಾಗಿರುವಾಗ ರೈತನಿಗೆ ಎಷ್ಟೊಂದು ಕಷ್ಟ ಇವೆ, ಎಷ್ಟೊಂದು ತೊಂದರೆಗಳಿವೆ, ಅವನು ಬದುಕಬೇಕಾದ್ರೆ ಎಷ್ಟೊಂದು ಪರಿಶ್ರಮ ಪಡ್ತಾನೆ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಂಡು ನೀವು ನಿಮ್ಮ ರಾಜಕೀಯವನ್ನು ಮಾಡಿರಿ, ನೀವು ಶ್ರೀಮಂತರಾಗಿರಿ, ನೀವು ಇನ್ನೂ ಹತ್ತು ಹತ್ತು ಸಕ್ಕರೆ ಕಾರ್ಖಾನೆಗಳನ್ನು ಸ್ಥಾಪಿಸಿರಿ. ಆದರೆ ಆ ರೈತನಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಅವನಿಗೆ ಕೊಡ್ತಿರ್ತಕ್ಕ ಕೊಡ್ತಿರ್ತಕ್ಕಂಥ ಕನಿಷ್ಠ ನಿಮ್ಮ ಒಂದು ಸಕ್ಕರೆಗೆ ಬೆಲೆ ಈ ಎಳ್ಳಷ್ಟು ಕೂಡ ಎಳ್ಳಷ್ಟು ಕೂಡ ಸಾಕಾಗೋದಿಲ್ಲ. ಆ ಪರಿಸ್ಥಿತಿಯಲ್ಲಿ ರೈತನ ಒಂದು ಭಾವನೆಗಳಿಗೆ ಅರ್ಥ ಮಾಡಿಕೊಂಡು, ಅವನ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಅವನ ಹೆಂಡರು ಮಕ್ಕಳ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಅವನು ಬದುಕ್ತಿರ್ತಕ್ಕಂಥ ಒಂದು ಬದುಕನ್ನು ಅರ್ಥ ಮಾಡಿಕೊಂಡು ಅವನಿಗೆ ನೀವು ನೀಡಬೇಕಾಗಿರ್ತಕ್ಕಂಥ ಬೆಲೆ ಮೂರು ಸಾವಿರದ ಕೇವಲ ಮೂರು ಸಾವಿರದ ಐದುನೂರು ರೂಪಾಯಿಗಳನ್ನು ಕೇಳ್ತಾ ಇದ್ದೇನೆ. ಅದನ್ನು ನೀವು ಕೊಡಲಿಕ್ಕೆ ಮೀನಾ ಮೇಷ ಎನಿಸ್ತಾ ಇದ್ದೀರಲ್ಲ, ನಿಮಗೆ ನಾವು ಏನು ಅನ್ನಬೇಕು ಸ್ವಾಮಿ? ದಯವಿಟ್ಟು ದಯವಿಟ್ಟು ಗುರ್ಲಾಪುರದ ರಾಜ್ಯ ಹೆದ್ದಾರಿಯಲ್ಲಿ ನಡೀತಿರ್ತಕ್ಕಂಥ ರೈತರ ಹೋರಾಟದ ಒಂದು ಕಿಚ್ಚನ್ನು ನೆನೆದಾಗ ಅವರು ಅಲ್ಲಿ ಆ ಹೋರಾಟದ ಫಲವನ್ನು ನಾವು ನೆನಪು ಮಾಡಿಕೊಂಡಾಗ ಅಂಥವರಿಗಾದರೂ ಕೂಡ ಹೊಟ್ಟೆಯಲ್ಲಿ ಸಂಕಟ ಆಗ್ತೈತಿ, ಅದನ್ನು ಅರ್ಥ ಮಾಡ್ಕೊಳ್ರಿ. ಹಾಗೆ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನೀವು ಮುಂದಿನ ಜನ್ಮದಲ್ಲಿ ಮಾನವರಾಗಿ ಹುಟ್ಟುತ್ತೀರಿ. ಇಲ್ಲದೇ ಇದ್ದರೆ ನಾಯಿ ನರಿಗಳಾಗಿ, ಹದ್ದು ಪಕ್ಷಿಗಳಾಗಿ ನೀವು ಹುಟ್ಟುತ್ತೀರಿ ಅನ್ನುವಂಥ ಒಂದು ಶಾಪವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹಾಕಬಾರ್ದು. ಆದರೂ ಅನಿವಾರ್ಯ, ರೈತರಿಗೆ ಆಗ್ತಿರ್ತಕ್ಕಂಥ ಈ ಒಂದು ಪರಿಸ್ಥಿತಿಯಲ್ಲಿ ಅದನ್ನು ನಾನು ಹೇಳಲಿಕ್ಕೂ ಕೂಡ ಅಸಾಧ್ಯವಾಗದಿರ್ತಕ್ಕಂಥ ಈ ಸಂದರ್ಭದಲ್ಲಿ ದಯವಿಟ್ಟು ರೈತನನ್ನು ಉಳಿಸಿ, ರೈತನ ಬಾಳನ್ನು ಉಳಿಸಿ, ರೈತರ ಹೆಂಡರು ಮಕ್ಕಳನ್ನು ಉಳಿಸಿ, ರೈತನಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿರಿ ಅಂತ ಕಳಕಳಿಯಿಂದ ಸಕ್ಕರೆ ಕಾರ್ಖಾನೆಯ ಎಲ್ಲ ಮಾಲಕರಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.